ಆತನೆಂಬುದಾಗಿ ವಾಕ್ಯ ನಮಗೇನ್ ಮಾಡುತ್ತೆ? ಸ್ಪಷ್ಟವಾಗಿ ಹೇಳುತ್ತೆ ಪ್ರಿಯರೇ. ಯಾಕೆ ಆ ಮಾತನ್ನು ಸ್ವಾಮಿ ಹೇಳಿದ್ರಂತಂದ್ರೆ, ಆತನ ಹೊರತಾಗಿ ಬೆಳಕು ಕೂಡ ಯಾರೂ ಇಲ್ಲ, ಯೆಹೋವನು ಸೂರ್ಯನು ಗುರಾಣಿ ಆಗಿದ್ದಾನಲ್ಲ ಎಂಬುದಾಗಿ 84ನೇ ಕೀರ್ತನೆಯಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯ. ಪ್ರಕಾಶವನ್ನ, ಶಕ್ತಿಯನ್ನ ಹೊಂದಿದಂಥ ದೇವರು ಪ್ರಿಯರೇ ಆತನು. ಹಲ್ಲೆಲೂಯಾ. ಪ್ರಿಯರೇ, ಒಬ್ಬ ಸೂರ್ಯನಿಗೆ ಒಂದು ವೇಳೆ ಓಝೋನ್ ಪದರ ಇರ್ಲಾರ್ದೆ ಇದ್ದಿದ್ರೆ ಏನಾಗ್ತಾ ಇತ್ರಿ? ನಮ್ಮ ಚರ್ಮದಲ್ಲಿ ಇನ್ನೂ ಬೇರೆ ಬೇರೆ ಏನೆಲ್ಲ ಸಮಸ್ಯೆಗಳು ಏನಾಗ್ತಾ ಇದ್ವು? ಕಾಣಿಸಿಕೊಳ್ತಾ ಇದ್ವು. ಹಲ್ಲೆಲೂಯಾ. ಪ್ರೈಸ್. ನಾವು ನೋಡ್ತಾ ಇದ್ದೇವೆ, ಕೋಟಿ ಸೂರ್ಯಕ್ಕಿಂತಲೂ ಹೆಚ್ಚು ಪ್ರಕಾಶಮಾನವಾಗಿರುವಂಥ ದೇವರಂತೆ ಆತನು ಏನ್ ಮಾಡಿದನ್ರಿ? ಈ ಲೋಕಕ್ಕೆ ತನ್ನನ್ನು ತಾನು ಬರಿದು ಮಾಡಿಕೊಂಡು ನಮ್ಮನ್ನ ಪಾಪದಿಂದ ಬಿಡುಗಡೆ ಮಾಡುವುದಕ್ಕಾಗಿ, ಕ್ಷಮಾಪಣೆಯನ್ನ ಕೊಡುವುದಕ್ಕಾಗಿ ಆತನೇನ್ ಮಾಡಿದ? ಹೊರಟು ಬಂದ ಪ್ರಿಯರೇ. ಆತನು ಹೇಳಿದ, ನಾನೇ ಲೋಕಕ್ಕೆ ಬೆಳಕಾಗಿದ್ದೇನೆ, ಇನ್ನೊಂದು ಬೆಳಕು ಇಲ್ಲ, ನಾನು ಮಾತ್ರ ಬೆಳಕಾಗಿದ್ದೇನೆ ಎಂಬುದಾಗಿ. ನನ್ನನ್ನು ನಂಬುವವನು ಕತ್ತಲೆಯಲ್ಲಿ ನಡೆಯದೆ ಜೀವದ ಬೆಳಕನ್ನು ಹೊಂದಿದವನಾಗಿ ಆತನು ಸನ್ಮಾರ್ಗದಲ್ಲಿ, ಪರಿಶುದ್ಧ ಮಾರ್ಗದಲ್ಲಿ ನಡೀತಾನೆ ಎಂಬುದಾಗಿ ಆತನು ಹೇಳಿದ. ನಾನೇ ಒಳ್ಳೆಯ ಕುರುಬನು ಎಂಬುದಾಗಿ. ಮತ್ತೊಬ್ಬ ಕುರುಬನು ಲೋಕದಲ್ಲಿ ಯಾರು ಕೂಡ ಇಲ್ಲ, ಆತನು ಮಾತ್ರ ಒಳ್ಳೆಯ ಕುರುಬನು. ಯಾಕಂದ್ರೆ ಆತನು ತನ್ನ ಕುರಿಗಳಿಗೋಸ್ಕರವಾಗಿ ಆತನು ಪ್ರಾಣವನ್ನ ಕೊಟ್ಟಂತ ದೇವರು ಪ್ರಿಯರೇ. ಹಲ್ಲೆಲೂಯಾ. Praise Lord. ಆತನು ಹಚ್ಚ ಹಸಿರು ಗಾವಲುಗಳಲ್ಲಿ ನಮ್ಮನ್ನು ತಂಗಿಸುವಂಥದ್ದು ಮಾತ್ರವಲ್ಲ, ನಮಗೆ ಬೇಕಾಗಿರುವಂಥದ್ದನ್ನು ಒದಗಿಸಿಕೊಡುವಂಥದ್ದು ಮಾತ್ರವಲ್ಲ, ನಮ್ಮ ಅನುದಿನದ ಎಲ್ಲಾ ಭಾರವನ್ನು ಹೊತ್ತು ಆತನು ನಮಗಾಗಿ ವಿಜ್ಞಾಪನೆಯನ್ನು ಕೂಡ ಮಾಡುವಂತ ಕುರುಬನಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಆತನು ಹೇಳಿದ, ನಾನೇ ಆ ಬಾಗಲು ಎಂಬುದಾಗಿ. ಸ್ವರ್ಗದ ಬಾಗಿಲು ಯಾರು ಎಂಬುದಾಗಿ ಗೊತ್ತಿರಲಾರಂತ ಸ್ಥಿತಿ. ಹಲ್ಲೆಲೂಯಾ. ನಾನೇ ಆ ಬಾಗಿಲು, ಯಾರು ನನ್ನ ಮೂಲಕವಾಗಿ ಒಳಗಡೆ ಹೋಗ್ತಾರೋ ಅವರು ಮೇವನ್ನು ಕಂಡುಕೊಳ್ತಾರೆ, ಒಳಗಡೆ ಹೋಗ್ತಾರೆ ಮತ್ತು ಹೊರಗಡೆ ಕೂಡ ಅವರು ಬರ್ತಾರೆ ಎಂಬುದಾಗಿ. ಹಲ್ಲೆಲೂಯಾ. ನಾನೇ ಆ ಬಾಗಿಲು. ಸ್ವರ್ಗದ ಬಾಗಿಲು ಯಾರಾಗಿದ್ದಾರೆ? ಯೇಸು ಆಗಿದ್ದಾನೆ. ಮೋಕ್ಷದ ಬಾಗಿಲು ಯಾರಾಗಿದ್ದಾರೆ? ಯೇಸು ಆಗಿದ್ದಾನೆ. ಆತನು ಹೇಳಿದ, ನಾನೇ ಜೀವ ಕೊಡುವ ರೊಟ್ಟಿ ಎಂಬುದಾಗಿ. ಹಲ್ಲೆಲೂಯಾ. Praise Lord. ಜೀವವಿಲ್ಲದ ರೊಟ್ಟಿಗಳು ಲೋಕದಲ್ಲಿ ಬಹಳ ಇದ್ದಾವೆ, ಆದರೆ ನಿಜವಾದಂಥ ಜೀವ ಕೊಡುವಂತ ರೊಟ್ಟಿ ಯಾರಾಗಿದ್ದಾರೆ? ಯೇಸು ಕ್ರಿಸ್ತನಾಗಿದ್ದಾನೆ. ಹಲ್ಲೆಲೂಯಾ. Praise Lord. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆತನನ್ನು ಯಾರು ಭುಜಿಸ್ತಾರೋ ಭುಜಿಸುವಂತವರೆಲ್ಲರ ಜೀವಿತದಲ್ಲಿ ಆತನ ಏನ್ ಕೊಡ್ತಾನಂತ್ರಿ? ಪುನರುತ್ಥಾನವನ್ನು ಕೊಡ್ತಾನೆ. ಹಲ್ಲೆಲೂಯಾ. ಅದ್ರ ಸಲುವಾಗಿ ನೋಡ್ರಿ, ನಾವು ಆಡು ಭಾಷೆಯಲ್ಲಿ ದೇವ್ರು ಮಾಡ್ತೀವಿ, ದೇವ್ರು ಮಾಡ್ತೀವಿ ಅಂತ ಹೇಳ್ತೀವಿ. ದೇವ್ರು ಮಾಡ್ತೀವಿ ಅಂತೇಳಿ ನಾವೇನು ಹೋಳಿಗೆ ಊಟ ಮಾಡಲ್ಲ. ನಾವೇನ್ ಮಾಡ್ತೀವಿ ರೀ? ಮಾಂಸ. ಹಲ್ಲೆಲೂಯಾ. Praise Lord. ಆ ಸಮಯದಲ್ಲಿ ನಾವು ಏನ್ ಮಾಡ್ತೀವಿ? ರಕ್ತ ಸುರಿಸಲ್ಪಡಬೇಕೆನ್ನುವಂಥದ್ದೇ ಕಾನ್ಸೆಪ್ಟ್. ಅದರ ಸಲುವಾಗಿ ವೇದಗಳು ಯೇಸು ಸ್ವಾಮಿಯ ಕುರಿತಾಗಿ ಸ್ಪಷ್ಟವಾಗಿ ಏನ್ ಮಾಡ್ತಾವ್ರಿ? ತಿಳಿಸ್ತಾವ ಪ್ರಿಯರೇ. ಪರಿಶುದ್ಧನಾಗಿರ್ತಕ್ಕಂಥ ವ್ಯಕ್ತಿ ಬೇಕು, ಆತನಿಗೆ ಪಂಚಗಾಯಗಳು ಆಗಬೇಕು, ತಲೆಯ ಮೇಲೆ ಮುಳ್ಳಿನ ಕಿರೀಟ ಇರಿಸಬೇಕು. ಆ ಎಲ್ಲ ವಾಕ್ಯಗಳು, ಮಾತುಗಳು, ವೇದಗಳಲ್ಲಿರುವಂಥದ್ದೆಲ್ಲವೂ ಕೂಡ ಯೇಸುವನ್ನೇ ಬೆರಳು ಮಾಡಿ ಏನು ಮಾಡುವಂಥದ್ದಾಗಿದೆ? ತೋರಿಸುವಂಥದ್ದಾಗಿದೆ ಪ್ರಿಯರೇ. ಹಲ್ಲೆಲೂಯಾ. Praise Lord. ಅದಕ್ಕಾಗಿ ಪ್ರಿಯರೇ, ದೇವ್ರ